ರಾಜಣ್ಣನವರಿಗೆ ಮನವಿ ಮಾಡಿಕೊಳ್ತೇನೆ, ಧೈರ್ಯದಿಂದ ಮುನ್ನುಗ್ಗಿ, ಧೈರ್ಯದಿಂದ ಮುನ್ನುಗ್ಗಿ, ಅಧೈರ್ಯ ಪಡಬೇಡಿ, ವಾಮಾಚಾರ ನಡೆಯಲ್ಲ. ಎದುರಾಳಿಯನ್ನ ವಾಮಾಚಾರದ ಮುಖಾಂತರ ಸೋಲಿಸಬಹುದಾಗಿತ್ತಲ್ವೇ? ಆದರೂ ನಿಮ್ಮ ಪರವಾಗಿ ನಾನು ನಿಂತ್ಕೊಳ್ತೇನೆ. ವಾಮಾಚಾರ ನಡೆಯುತ್ತೆ, ವರ್ಕೌಟ್ ಆಗುತ್ತೆ ಅನ್ನೋದಾದ್ರೆ ನಿಮಗೆ ಮಾಡುವ ಬದಲು ನನಗೆ ಮಾಡಲಿ, ನಾನು ರೆಡಿಯಾಗಿ ನಿಂತಿದ್ದೇನೆ. ವಾಮಾಚಾರಿಗಳೇ, ನಿಮಗೆ ತಾಕತ್ತಿದ್ರೆ ವಾಮಾಚಾರನ ನನ್ನ ಮೇಲೆ ಮಾಡಿ. ನಮಸ್ಕಾರ. ಸಚಿವರಾದ ಕೆ ಎನ್ ರಾಜಣ್ಣನವರು ಮಾತನಾಡ್ತಾ ಇದ್ದಾಗ ಹಾಸನಕ್ಕೆ ಹೋಗಬೇಡಿ, ವಾಮಾಚಾರ ಮಾಡ್ತಾರೆ ಅವರ ಅಭಿಮಾನಿಗಳು ಅವರಿಗೆ ಹೇಳಿದರು. ಅದರ ಧೈರ್ಯದಿಂದ ಕೆ ಎನ್ ರಾಜಣ್ಣನವರು ಹಾಸನಕ್ಕೆ ಹೋಗಿದ್ದಾರೆ, ಬಂದಿದ್ದಾರೆ. ಆದರೆ ಅಲ್ಲಿ ಕಾಕತಾಳೀಯ ಅನ್ನಾಗಿ ಕುಣಿಗಲ್ ಹತ್ರ ಒಂದು ಪಟಾಕಿ ಅವರ ಕಣ್ಣಿಗೆ ಬಿದ್ದಿದೆ ಅಂತ ಇಲ್ಲ, ಖಂಡಿತ ಅದು ಕಾಕತಾಳೀಯ ಅಂತ ಹೇಳಿ ಕರಿತೀವಿ. ನಡೆಯುವಾಗ ಎಡುವುದು ಸಹಜ, ಮನುಷ್ಯನ ಸಹಜ ಕ್ರಿಯೆ. ಮಾನ್ಯ ರಾಜಣ್ಣನವರೇ, ಕರ್ನಾಟಕದ ಜನತೆಯ ಪರವಾಗಿ ತಮ್ಮನ್ನು ಪ್ರಾರ್ಥಿಸಿಕೊಳ್ತೇನೆ. ತಾವು ದಿಟ್ಟತನದಿಂದ, ಧೈರ್ಯತನದಿಂದ ಮುನ್ನುಗ್ಗಿ, ನಿಮ್ಮ ಆ ಧೈರ್ಯವೇ ಈ ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗತ್ತೆ. ಮನುಜ ಮತದ ಮನಸ್ಸು ಇರೋವರೆಗೂ ಯಾವುದೇ ರೀತಿಯ ವರ್ಕೌಟ್ ತಮ್ಮ ಮೇಲೆ ಆಗಲ್ಲ. ನಾನು ರಾಜಣ್ಣನವರಿಗೆ ಮನವಿ ಮಾಡಿಕೊಳ್ತೇನೆ, ಧೈರ್ಯದಿಂದ ಮುನ್ನುಗ್ಗಿ, ಧೈರ್ಯದಿಂದ ಮುನ್ನುಗ್ಗಿ, ಅಧೈರ್ಯ ಪಡಬೇಡಿ, ವಾಮಾಚಾರ ನಡೆಯಲ್ಲ ಅಂತ. ಆದರೂ ನಿಮ್ಮ ಪರವಾಗಿ ನಾನು ನಿಂತ್ಕೊಳ್ತೇನೆ. ವಾಮಾಚಾರ ನಡೆಯುತ್ತೆ, ವರ್ಕೌಟ್ ಆಗುತ್ತೆ ಅನ್ನೋದಾದರೆ ನಿಮಗೆ ಮಾಡುವ ಬದಲು ನನಗೆ ಮಾಡಲಿ, ನಾನು ರೆಡಿಯಾಗಿ ನಿಂತಿದ್ದೇನೆ. ಖಂಡಿತ ಈ ಕ್ಷಣದಿಂದ ವಾಮಾಚಾರಿಗಳೇ, ನಿಮಗೆ ತಾಕತ್ತಿದ್ರೆ ವಾಮಾಚಾರನ ನನ್ನ ಮೇಲೆ ಮಾಡಿ ಅಂತ ಹೇಳಿ. ಮಾನ್ಯ ರಾಜಣ್ಣನವರೇ, ತಮ್ಮ ಸರ್ಕಾರದ ಪ್ರಗತಿಪರ ಚಿಂತಕರ ಚಾವಡಿಯಿಂದ ಬಂದಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮೊನ್ನೆ ಪ್ರಮಾಣ ವಚನವನ್ನು ಮಾಡಿದ ತಕ್ಷಣ ಇಲ್ಲಿಯವರೆಗೂ ಒಂದು ಬಾಗಿಲನ್ನು, ವಿಧಾನಸೌಧದ ಒಂದು ಬಾಗಿಲನ್ನು ಮುಚ್ಚಿದ್ರು, ಅನಿಷ್ಟ ಬಾಗಿಲು ಅಂತ, ಅದನ್ನು ತೆರೆದು ಒಳಗಡೆ ಪ್ರವೇಶ ಮಾಡಲಿಲ್ವೇ? ದಿಟ್ಟತನದಿಂದ ಸರ್ಕಾರವನ್ನು ಮುಂದುವರಿಸ್ತಾ ಇಲ್ವೇ? ಬನ್ನಿ, ವಾಮಾಚಾರ ವರ್ಕೌಟ್ ಆಗುತ್ತೆ ಅನ್ನೋದಾದರೆ ಪೊಲೀಸ್ ಸ್ಟೇಷನ್ ಬೇಕಿರಲಿಲ್ಲ, ಮತದಾನದ ಪ್ರಕ್ರಿಯೆಯೇ ಬೇರ್ಲಿ ಬೇಕಿರಲಿಲ್ಲ, ಎದುರಾಳಿಯನ್ನು ವಾಮಾಚಾರದ ಮುಖಾಂತರ ಸೋಲಿಸ್ಬೋದಾಗಿತ್ತಲ್ವೇ? ಇಲ್ಲ, ಸರ್ಕಾರ ಇದೆ, ಮೌಢ್ಯತೆಯ ಕಾನೂನು ಜಾರಿಗೆ ಬಂದಿದೆ, ಇದಕ್ಕೆ ನಾವ್ಯಾರೂ ಹೆದರಬೇಕಾಗಿಲ್ಲ. ಆದರೆ ಹೆದರೋಕ್ಕಿಂತಲೂ ವಾಮಾಚಾರ ವರ್ಕೌಟ್ ಆಗಲ್ಲ. ಜೈ ರಾಜಣ್ಣನವರೇ, ನೀವು ಮುನ್ನುಗ್ಗಿ, ಧೈರ್ಯದಿಂದ ಮುನ್ನುಗ್ಗಿ, ವಾಮಾಚಾರ ವರ್ಕೌಟ್ ಆಗಲ್ಲ. ನಮಸ್ಕಾರ.
T V twelve Kannada, ಇದು ಕನ್ನಡಿಗರ ಧ್ವನಿ.